ಹಲೋ ಗೈಸ್, ಎಲ್ಲರಿಗೂ ASV ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತಿನ ಗುಡ್ ನ್ಯೂಸ್ ಬಂದ್ಬಿಟ್ಟು karnataka police ಇಲಾಖೆ ಅಧಿಸೂಚನೆ ಹೊರಡಿಸಿದೆ. ಅದು ಶೀಘ್ರದಲ್ಲಿ ನೇಮಕ ಮಾಡ್ಕೊತಿದ್ದೀವಿ ಅಂತೇಳಿ ಜಿ ಪರಮೇಶ್ವರ್ ಅವರು ಕಲಬುರಗಿಯಲ್ಲಿ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ 6 ತಿಂಗಳ ಒಳಗಡೆ ಈ ಪೊಲೀಸ್ ಕಾನ್ಸ್ಟೇಬಲ್ ಈ ವೇಕೆನ್ಸಿ ಖಾಲಿ ಇದ್ದಾವೆ, ಅವುಗಳನ್ನ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, PSI ಆಗಿರ್ಬೋದು, ಅವುಗಳನ್ನ ಭರ್ತಿ ಮಾಡ್ಕೊತೀವಿ 6 ತಿಂಗಳ ಒಳಗಡೆ ಅಂತೇಳಿ ಹೇಳಿದ್ದಾರೆ ಜಿ ಪರಮೇಶ್ವರ್ ಅವರು. ನೋಡಿ ಸ್ನೇಹಿತರೆ, ಎಷ್ಟಿದ್ದಾವೆ ಅಂತಂದರೆ 1200 PSI ಸ್ನೇಹಿತರೆ, 1200 PSI ಇದ್ದಾವೆ. 10,000 PCಗಳು ಖಾಲಿ ಇದ್ದಾವೆ ಸ್ನೇಹಿತರೆ, 10,000 PCಗಳು ಖಾಲಿ ಇದ್ದಾವೆ. ಅವುಗಳನ್ನೆಲ್ಲ ಭರ್ತಿ ಮಾಡ್ಕೊತೀವಿ ಅಂತ ಹೇಳಿದ್ದಾರೆ. ಇದು ಜುಲೈ ಸ್ನೇಹಿತರೆ, ಜುಲೈ ಆಗಸ್ಟ್, ಈ ಜುಲೈ ಆಗಸ್ಟಲ್ಲಿ ಇದು ಖಂಡಿತ ಸ್ನೇಹಿತರೆ ಬರ್ತದೆ. ಯಾರ್ಯಾರೆಲ್ಲ ಇನ್ನು ಫೋಕಸ್ ಆಗಿ ಸ್ಟಡಿ ಮಾಡ್ತಿಲ್ವೋ ಅವರು ಸ್ಟಡಿನ ಪ್ರಿಪ್ರೇಷನ್ನ ಜೋರಾಗಿ ಮಾಡ್ತಾ ಹೋಗಿ. ಇನ್ನೇನು ಕೆಲವೇ ದಿನಗಳ ಕಾಲ ನಿಮ್ಮದು ಎಕ್ಸಾಮ್ ಆಗ್ತದೆ ಸ್ನೇಹಿತರೆ, ನೋಟಿಫಿಕೇಷನ್ ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಟೈಮನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಪೇಪರಲ್ಲಿ ಕೂಡ ಬಂದಿರತಕ್ಕಂಥ ಒಂದು ಆರ್ಟಿಕಲ್ಲು, 600 PSI ನೇಮಕಾತಿ ಅಧಿಸೂಚನೆ ಯಾದಗಿರಿಯಲ್ಲಿ. ರಾಜ್ಯದಲ್ಲಿ 600 ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ದು, ಖಾಲಿ ಹುದ್ದೆ ನೋಡಿ, ಖಾಲಿ ಹುದ್ದೆಯನ್ನು ಶೀಘ್ರವೇ ಭರ್ತಿ ಮಾಡಲಾಗುವುದು ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ ಸ್ನೇಹಿತರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ನಗರದಲ್ಲಿ ಸೋಮವಾರ ಮಾತನಾಡಿದ ಅವರು, 545 ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ 371J ಅಡಿಯಲ್ಲಿ, 371J, ಈ 371J ಅಡಿಯಲ್ಲಿ ಕಲಂನ ಅನುಸಾರವಾಗಿ 40 ಅಭ್ಯರ್ಥಿಗಳು ಹೊರತುಪಡಿಸಿ ಉಳಿದವರಿಗೆ ಆದೇಶ ಹೊರಡಿಸಲಾಗುವುದು. ಇನ್ನು 402 ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳ ಸಿಂಧುತ್ವ, ಈ ಸಿಂಧುತ್ವ ಪರಿಶೀಲನಾ ಪ್ರಕ್ರಿಯೆ ನಡೆಯುತ್ತಿದೆ. ಇನ್ನು ಪ್ರಕ್ರಿಯೆ ಹಂತದಲ್ಲಿದೆ ಸ್ನೇಹಿತರೆ. ಇದು ರಾಜ್ಯದಲ್ಲಿ ನೋಡ್ತಿರ್ಬೋದು, ನಿಮಗೆ ಕಾಣಿಸ್ತಿದೆ ಇಲ್ಲಿ 14,000ದಿಂದ 16,000 ಕಾನ್ಸ್ಟೇಬಲ್ ಸ್ನೇಹಿತರೆ, ಗೊತ್ತಾಗ್ತಿಲ್ಲ, ಕಾನ್ಸ್ಟೇಬಲ್ PC ಈ PCಗೆ ಯಾರೆಲ್ಲ ಸ್ಟಡಿ ಮಾಡ್ತಿದ್ದೀರೋ ಅವರು ಚುರುಕನ್ನಗೊಳಿಸಿ. ಎಷ್ಟಿದ್ದಾವೆ ನೋಡಿ, 14,000ರಿಂದ 16,000 ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇದ್ದಾವೆ. ಅವುಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲಾಗುವುದು, ಆಯಾ SPಗಳಿಂದ ಅನುಮತಿ ನೀಡಲಾಗಿದೆ ಅಂತೇಳಿ ಜಿ ಪರಮೇಶ್ವರ್ ಅವರು ಮಾಧ್ಯಮಗಳ ಮುಂದೆ ಯಾದಗಿರಿಯಲ್ಲಿ ಮತ್ತು ಕಲಬುರಗಿಯಲ್ಲಿ ಮಾತನಾಡಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ನಿಮಗೆಲ್ಲರಿಗೂ ಗೊತ್ತಿರಬೇಕು, PSI and PC ಎಷ್ಟೆಷ್ಟೆಲ್ಲ ಖಾಲಿ ಇದ್ದಾವೆ ಪೋಸ್ಟ್ ಅಂತೇಳಿ ನಿಮಗೆಲ್ಲ ಗೊತ್ತಾಯಿತು. ಇದನ್ನ ನೀವು ಯಾವ ರೀತಿ ಸ್ಟಡಿ ಮಾಡಬೇಕು, ಯಾವ ಬುಕ್ ಓದಬೇಕು, ಮತ್ತು ಯಾವ ರೀತಿ ಕ್ರ್ಯಾಕ್ ಮಾಡಬೇಕು ಸ್ನೇಹಿತರೆ, ಯಾವ ರೀತಿ ಕ್ರ್ಯಾಕ್ ಮಾಡಬೇಕು ಅಂತೇಳಿ ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಹೇಳ್ತಾ ಹೋಗ್ತೀವಿ ಸ್ನೇಹಿತರೆ. ವಿಡಿಯೋನ ಮಾಡ್ತಾ ಹೋಗ್ತೀವಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಕೆಳಗಡೆ ಕಾಣ್ತಿರೋ ರೆಡ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಇದಷ್ಟೇ ಅಲ್ಲ ಸ್ನೇಹಿತರೆ, ಆಲ್ರೆಡಿ KSRPನೂ ಕೂಡ ಕರೆಯೋರಿದ್ದಾರೆ. KSRP post ಇದ್ದಾವೆ ಸ್ನೇಹಿತರೆ. ಇವು 1500 ಪೋಸ್ಟ್. ಈ 1500 ಏನು ಪೋಸ್ಟ್ ಇದಾವಲ್ಲ ಸ್ನೇಹಿತರೆ, ಇದ್ರ ಜೊತೆ ಪ್ಲಸ್ 2000, ಈ 2000 ಏನಿದಾವೆ DAR ಇದಾವೆ ಸ್ನೇಹಿತರೆ, DAR. So ಗೊತ್ತಾಯ್ತಲ್ಲ ಸ್ನೇಹಿತರೆ, 10,000 ಪೊಲೀಸ್ ಕಾನ್ಸ್ಟೇಬಲ್, 10,000 PC ಏನಿದಾವೆ ವೇಕೆನ್ಸಿ ಖಾಲಿ ಇದಾವೆ ಸ್ನೇಹಿತರೆ. ಬೇಗ ಭರ್ತಿ ಮಾಡ್ಕೊತಾರೆ. ಹಾಗಿದ್ರೆ ಸ್ಟಡಿನ ನೀವು ಯಾವತ್ತೂ ಬಿಡಬೇಡಿ, ಸ್ಟಡಿ ಮಾಡ್ತಾ ಇರಿ ಸ್ನೇಹಿತರೆ. ಸ್ಟಡಿ ಕನ್ಸಿಸ್ಟೆನ್ಸಿಯಾಗಿ ವರ್ಕ್ ಮಾಡ್ತಾ ಹೋಗಿ ಸ್ನೇಹಿತರೆ. ಓಕೆ, ಇದಿಷ್ಟು ಸ್ಮಾಲ್ ಇನ್ಫಾರ್ಮೇಷನ್ ಆಗಿತ್ತು ಸ್ನೇಹಿತರೆ. ಹಾಗಿದ್ರೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಕೆಳಗಡೆ ಕಾಣ್ತಾ ಇರುವ ರೆಡ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಅನ್ನು ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ, ಮಾಹಿತಿ ಹೆಲ್ಪ್ಫುಲ್ ಆಗ್ತದೆ ಅಂದರೆ ಲೈಕನ್ನು ಮಾಡಿ. ಮತ್ತು ನಿಮ್ಗೆ ಇನ್ನೂ ಸ್ವಲ್ಪ ಪ್ರೀತಿ ಜಾಸ್ತಿ ಇದ್ದರೆ ಶೇರನ್ನು ಮಾಡಿ. ಯಾಕಂದರೆ ಎಲ್ಲರಿಗೂ ಕೂಡ ಗೊತ್ತಾಗಲಿ, ಎಲ್ಲರಿಗೂ ಕೂಡ ಜಾಸ್ತಿ ರೀಚ್ ಆಗಲಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.